My dear friends, my dear gods and my dear masters, ಒಬ್ಬ ವ್ಯಕ್ತಿ ಭೂಮಿಗೆ ಬರಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಎಷ್ಟೋ ಕರ್ಮಗಳನ್ನು ದಾಟಿ, ಎಷ್ಟೋ ಲೋಕಗಳನ್ನು ದಾಟಿ, ಎಷ್ಟೋ ಒಂದು ಅಗ್ರಿಮೆಂಟ್ಸನ್ನು ದಾಟಿ, ಎಷ್ಟೋ ವೆಯ್ಟ್ ಮಾಡ್ತೀವಿ ನಾವು ಈ ಭೂಮಿಯಲ್ಲಿ ಹುಟ್ಟಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಅಷ್ಟು ವೆಯ್ಟ್ ಮಾಡಿ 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 ಒಂದು ತಂದೆ ತಾಯಿಯನ್ನು ನಾವು ಸೆಲೆಕ್ಟ್ ಮಾಡಿ ಅವ್ರ ಮೂಲಕ ನಾವು ಭೂಮಿಗೆ ಬರ್ತೀವಿ. ಯಾರು ಯಾರಕ್ಕೆ ಸ್ವಂತ ಅಲ್ಲ. Nobody belongs to anybody. ಒಬ್ಬ ಮಹಾನ್ ಹೇಳಿದ್ರು, we come through the parents, not from the parents. ದಾರಿ ಅವರು ಒಬ್ಬ ತಂದೆ ತಾಯಿ ಅನ್ನೋರು ಇನ್ನೊಂದು ಆತ್ಮ ಭೂಮಿಯಲ್ಲಿ ಹುಟ್ಟಬೇಕು ಅನ್ನೋದಕ್ಕೆ ಒಂದು ದಾರಿ. ಆ ದಾರಿ ಅವರು ಕೊಟ್ಟಿದ್ದಾರೋ ಅದಕ್ಕೆ ತಂದೆ ತಾಯಿಗೆ ನಮ್ಮ ಧರ್ಮ ನಾವು ಮಾಡಬೇಕು. ಬಟ್ ನಮ್ಮ ಪ್ರತಿ ಡಿಸಿಷನ್ಸಲ್ಲಿ ಯಾರು ಇಂಟರ್ಫಿಯರ್ ಆಗ ಅಷ್ಟೊಂದು ವೆಯ್ಟ್ ಮಾಡಿ, ಅಷ್ಟೊಂದು ನಾವು ಎಷ್ಟೋ ಅನಾಲಿಸಿಸ್ ಮಾಡಿ ಭೂಮಿಯಲ್ಲಿ ಹುಟ್ಟಬೇಕು ಅಂದ್ರೇ ತುಂಬ ರ್ಯಾರ್. ಆ ಥರ ಬಂತು ಈ ಶರೀರಗಳಲ್ಲಿ ಎಲ್ಲ ಅವಯವಗಳು ಸರಿಯಾಗಿ ಇದ್ದರೆ ಅದನ್ನು ಅದರಿಂದ ರ್ಯಾರ್. ಸರಿಯಾದ ಒಂದು ಎಜುಕೇಷನ್ನು ಜ್ಞಾನ ಸಿಗೋದು ಅದನ್ನೂ ರ್ಯಾರ್. ಬಟ್ ಎಲ್ಲ ತಿಂಕ ಎಲ್ಲ ತನಕ ರ್ಯಾರೆಸ್ಟ್ ಆಫ್ ರ್ಯಾರೆಸ್ಟ್ ಏನು ಅಂದರೆ, ಒಬ್ಬ ವ್ಯಕ್ತಿ ಒಂದು ಜನ್ಮದಲ್ಲಿ ಧ್ಯಾನ ಮಾಡೋದು, ಸೇವೆ ಮಾಡೋದು ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾರಂದರೆ ಇದು rarest of rarest of rarest of rarest. ಆ ಭಾಗ್ಯ ನಮ್ಮೆಲ್ಲರಿಗೆ ಸಿಕ್ಕಿದೆ. ನಾವು ಹುಟ್ಟಿದ್ದೀವಿ, ಚೆನ್ನಾಗಿದ್ದೀವಿ, ಓದಿದ್ದೀವಿ, ಜ್ಞಾನ ಇದೆ, ಧ್ಯಾನ ಇದೆ, ಎಲ್ಲರಿಗೆ ಧ್ಯಾನ ಹೇಳ್ಕೊಡೋಕ್ಕೆ ಅವಕಾಶ ಇದೆ, ಎಷ್ಟೊಂದು ಸೇವೆನೂ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅದೃಷ್ಟ ಅಂತ ಅನ್ಕೊಳ್ತೀರೋ, ಇಷ್ಟೊಂದು ಆಪರ್ಚುನಿಟಿ ಅಂತ ಅನ್ಕೊತೀವೋ, ಎಲ್ಲರಿಗೂ ಸಿಗಲ್ಲ. ನಮಗೆ ಸಿಕ್ಕಿರೋದು ನಾವು ಚೆನ್ನಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಫುಲ್ಫಿಲ್ ಮಾಡಬೇಕು. ಮಧ್ಯದಲ್ಲಿ ನೀವು ಹೋಗ್ಬಿಟ್ರೆ ಅದು ಯೋಗ ಭ್ರಷ್ಟತ್ವ ಅಂತ. ಯಾವುದೇ ವಿಷಯದ ನಾವು ತಗೊಂಡು ಆ ಜರ್ನಿಯಲ್ಲಿ ನಾವು ಮಧ್ಯದಲ್ಲೇ ಯಾವುದೋ ಒಂದು ರೀಸನ್ ಇಟ್ಕೊಂಡು ಹೋಗ್ಬಿಟ್ಟಿದ್ರೆ ಅದು ಯೋಗ ಭ್ರಷ್ಟತ್ವ ಅಂತಾರೆ ಅದನ್ನು. ಇವ್ರಿಗೆ ಏನಾಗುತ್ತೆ, ಇವರು ತೀರೋಗಿದ ಮೇಲೆ ಮೇಲೆ ಹೋಗಿ ಮತ್ತೆ ನಾನು ಹುಟ್ಟಬೇಕು ಅಂತ ಆಪರ್ಚುನಿಟಿ ಕೇಳಿದ್ರೆ ಅಷ್ಟು ಜಲ್ದಿ ಇವ್ರಿಗೆ ಕರೆಕ್ಟ್ ಶರೀರ, ತಂದೆ ತಾಯಿ ಇಷ್ಟೊಂದು ಆಪರ್ಚುನಿಟೀಸ್ ಅವ್ರು ಕೊಡಲ್ಲ. ಯಾಕೆಂದರೆ ನಿಮಗೆ ಸತ್ಯ ಗೊತ್ತು, ಸಾಧನೆ ಅಂತ ಏನೋ ಗೊತ್ತು, ಜ್ಞಾನ ಇದೆ, ಇಷ್ಟೊಂದು ಆಪರ್ಚುನಿಟೀಸ್ ಇದೆ, ಎಲ್ಲ ಗೊತ್ತಾದ್ಮೇಲೂ ನೀವು ಯುಟಿಲೈಸ್ ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಆಪರ್ಚುನಿಟಿ ಕೊಡೋಕೆ ಅವರು ಅಪ್ರೂವಲ್ ಕೊಡಲ್ಲ.
ಈ ಜನ್ಮಕ್ಕೆ ಇದು ಸಿಕ್ತು, ಕೊನೆ ಶ್ವಾಸ ತನಕ ಇದನ್ನು ನಾವು ಫಾಲೋ ಮಾಡ್ತಾ ಹೋಗ್ಬೇಕು. ನೂರು ವರ್ಷ ನಾನು ಜೀವಿಸ್ತೀನಿ, ಈ ನೂರು ವರ್ಷನೂ ನಾನು ಇದೇ ಕೆಲಸ ಮಾಡ್ತಾ ಇರ್ತೀನಿ. ಒಂದು ದಿವಸನೂ ಟ್ರ್ಯಾಕ್ ಚೇಂಜ್ ಆಗಬಾರ್ದು, ಡೈವರ್ಟ್ ಆಗಬಾರ್ದು, ಡೈಲ್ಯೂಟ್ ಆಗಬಾರ್ದು. ಇದರಿಂದ ಯಾರಿಗೂ ಹಾನಿ ಇಲ್ಲ, ನನಗೂ ಹಾನಿ ಇಲ್ಲ. ನನಗೆ ಏನು ಸತ್ಯ ಗೊತ್ತೋ ಅದನ್ನು ಹೇಳ್ತಾ ಇದ್ದೀನಿ, ನನಗೆ ಏನು ಅನುಭವಗಳು ಬರ್ತಾ ಇದೆ ಅದನ್ನು ಹೇಳ್ತಾ ಇದ್ದೀನಿ. ಈ ಶರೀರ, ಭಾವನೆಗಳು, ಮನಸ್ಸು, ಈ ಮೂರು ಒಳಗೆ ಎಷ್ಟೋ ರೋಗಗಳು ಯಾಕೆ ಬರ್ತಾ ಇದೆ ಅಂದರೆ, when you are out of balance, ಆ ಬ್ಯಾಲೆನ್ಸನ್ನು ನೀವು ಮೇಂಟೈನ್ ಮಾಡ್ಕೋಬೇಕು. ಎಷ್ಟೋ ವಿಷಯ ಜನಗೆ ಗೊತ್ತಿಲ್ಲ, ಮನಸ್ಸನ್ನು ಹೆಂಗಿಟ್ಕೋಬೇಕು ಗೊತ್ತಿಲ್ಲ, ಭಾವನೆಗಳು ಏನೋ ಗೊತ್ತಿಲ್ಲ, ಏನು ಮಾಡಬೇಕು ಮಾಡಬಾರ್ದು ಗೊತ್ತಿಲ್ಲ. ಧ್ಯಾನ ಯಾರು ಮಾಡ್ತಾ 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 ಆ ಮನಸ್ಸನ್ನು ಶೂನ್ಯ ಮಾಡೋಕ್ಕೆ ಶಕ್ತಿ ಯಾವಾಗ ಅವ್ರಿಗೆ ಬರುತ್ತೋ, ಆ ಆತ್ಮ ಧ್ವನಿ ಅಂದರೆ ಆತ್ಮದಿಂದ ಬರೋ ಆ ಒಂದು ಶಬ್ದ, ಗೈಡೆನ್ಸ್ ಅನ್ನೋದು ನಿಮಗೆ ಸಿಗಬೇಕು. ನಿಮ್ಮ ಆತ್ಮದಿಂದ ನಿಮಗೆ ಗೈಡೆನ್ಸ್ ಸಿಕ್ಕಿದ್ರೆ ಹೊರಗೆ ನಿಮಗೆ ಯಾರು ಬೇಡ, ಯಾವ ಗುರುಗಳು ಬೇಡ, ಯಾವ ಸ್ವಾಮೀಜಿಗಳು ಬೇಡ, ಯಾವ ಮಠಗಳು ಬೇಡ, ಯಾವ ಆಶ್ರಮಗಳು ಬೇಡ. ಯಾಕೆಂದರೆ you connect with your own divine. ಹಂಗಾಗಿ you become independent. ಅವಾಗ ಬೇರೆಯೊಬ್ಬರು ಸಿಕ್ಕರೆ ಜಸ್ಟ್ ಶೇರಿಂಗ್ ಇರುತ್ತೆ, ಗೈಡೆನ್ಸ್ ಅನ್ನೋದು ಇನ್ನರಿಂದ ಬರಬೇಕು. ಆ್ಯಂಡ್ ಅಫ್ಕೋರ್ಸ್ ಎಲ್ಲರ ಹತ್ರದಿಂದಾನೂ ನಾವು ಕಲಿತಾ ಇರಬೇಕು. ನಿನ್ನೆ ಒಬ್ಬರು ಬಂದರು, ಒಂದು ನಾಲ್ಕು ಗಂಟೆ ಕಾಲ ಎಷ್ಟೋ ವಿಷಯಗಳು ಅವರಿಂದ ನಾನು ಕಲಿತಾದೇ ಇದ್ದೀನಿ. ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಎಷ್ಟು ಒಂದು ಶ್ರಮದಿಂದ ಅವರು ಎಷ್ಟು ವಿಷಯಗಳನ್ನು ಕ್ರಿಯೇಟ್ ಮಾಡಿದ್ರು ಅಂತ ನೋಡ್ತಾ ಇದ್ದೀನಿ. ಅದರಲ್ಲಿ ನನ್ನ ವ್ಯೂ ಪಾಯಿಂಟ್ಸ್ ಹೇಳಿದ್ನಿ, ಅವ್ರ view points. See, there is only learning. ಒಂಚೂರು ನಮ್ಮೊಳಗೆ ಈಗೋ ಅನ್ನೋದು ಬಂದ್ಬಿಟ್ಟಿದ್ರೆ ಅದು ಕ್ಯಾನ್ಸರಿಂದ ದೊಡ್ಡ ವ್ಯಾಧಿ. ಯಾಕೆಂದರೆ ಈಗೋ ಬಂದರೆ ಫಸ್ಟು ವಿಷಯ ಏನಾಗುತ್ತೆ ಅಂದರೆ ನಮ್ಮ ಲರ್ನಿಂಗ್ ಝೀರೋ ಆಗುತ್ತೆ ಅಷ್ಟೆ. ಯಾವಾಗ ಲರ್ನಿಂಗ್ ಝೀರೋ ಆಗುತ್ತೋ ನಮ್ಮ ಗ್ರೋತು ಅಲ್ಲೇ ಸ್ಟಾಪ್ ಆಗುತ್ತೆ. ಸಿಂಪಲ್. ಲರ್ನಿಂಗ್ ಯಾವಾಗ ಝೀರೋ ಆಗಲ್ವೋ ಕಂಟಿನ್ಯೂಟಿ ಅನ್ನೋದು ಆಗ್ತಾನೆ ಇರುತ್ತೆ. ನಿನ್ನೆ ನನಗೊಂದು ಆಪರ್ಚುನಿಟಿ ಸಿಕ್ತು. ನಮ್ಮ ಚೆನ್ನೈಯಲ್ಲಿ ಬಾಲಾಜಿ ಸರ್ ಅವರು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ತಮಿಳಲ್ಲಿ ಸೆಷನ್ ಸ್ಟಾರ್ಟ್ ಮಾಡಿ, ಈ ಕನ್ನಡ ಕ್ಲಾಸಸ್ ನಾವು ಮಾಡ್ತಾ ಇದ್ದಿಲ್ವ ತ್ರೀ ಸಿಕ್ಸ್ಟಿ ಫೈವ್ ಡೇಸ್, ಅದನ್ನು ನೋಡಿ ಅಲ್ಲಿ ತಮಿಳವ್ರಿಗೂ ನಾವು ಮಾಡಬೇಕು ಅಂತ ಅವರು ಶುರು ಮಾಡಿತ್ತು ಸಾಯಂಕಾಲ ಏಳು ಗಂಟೆಗೆ. ನಿನ್ನೆ ಅಲ್ಲಿ ಇನಾಗ್ರೇಷನ್ಗೆ ನನ್ನನ್ನು ಕರೆದಿದ್ರು. ಮೂವತ್ತು ನಿಮಿಷ ಅಲ್ಲಿ ನಾನು ಸ್ಪೀಚ್ ಕೊಟ್ಟಿದ್ದೀನಿ. ಆ ಮೂವತ್ತು ನಿಮಿಷ ಅಲ್ಲಿ ನಾನು ಮಾತಾಡಿಲ್ಲ. ಆ ಮೂವತ್ತು ನಿಮಿಷ ಒಂದು ಬ್ರೆತ್ನು ನಾನು ತಗೊಂಡಿಲ್ಲ. ಅಷ್ಟೊಂದು ಫೋರ್ಸ್ಫುಲ್ಲಾಗಿ ಸಬ್ಜೆಕ್ಟ್ ಬಂದಿದೆ. ಒಂದು ಎ ಕೆ ಫಾರ್ಟಿ ಸೆವೆನ್ ಅಂತ ಅನ್ಬೋದು. ಅಷ್ಟೊಂದು ಇನ್ಸ್ಪಿರೇಷನ್ ಎನರ್ಜಿ ಆ ಗ್ರೂಪ್ಗಲ್ಲಿ ಹೋಗಿದೆ. ಸುಮಾರು ಒಂದು ಅರವತ್ತು ಜನ ಅಲ್ಲಿ ಜಾಯಿನ್ ಮಾಡಿದರು. ಅವರೆಲ್ಲರೂ ಒಂದೇ ಹೇಳಿದ್ರು, ತುಂಬ ಚೆನ್ನಾಗಿದೆ ಸರ್ ಕ್ಲಾಸ್. ನಾನು ನೋಡಿದ್ದೀನಿ, ಯಾರು ಮಾತಾಡಿದ್ರು ಇವತ್ತು ಈ ಅಯ್ಯಪ್ಪನ ಅಂದರೆ ಇಲ್ಲ, ತಮಿಳ್ ಯಾರಿಗೂ ಗೊತ್ತೋ, ತಮಿಳ್ನಾಡು ಗೊತ್ತೋ, ಅವ್ರಿಗೆ ಗೊತ್ತಿರ್ಬೋದು. ಅವ್ವಯ್ಯಾರ್ ಅಂತ ಒಬ್ಬರಿದ್ದಾರೆ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ, ಶಿವನು ಒಬ್ಬ ಮಗ.
ಅವರು ಈಗ ವೆಂಕಟೇಶ್ವರ ಸ್ವಾಮಿಗೆ ಅನ್ನಮಯ್ಯ ಹೆಂಗೋ, ಸುಬ್ರಹ್ಮಣ್ಯ ಸ್ವಾಮಿಗೆ ಅವ್ವಯ್ಯಾರ್ ಅಂತ ಒಬ್ಬರಿದ್ದಾರೆ. ಅವರು ಆ ಅವ್ವಯ್ಯಾರು ನನ್ನ ಮೂಲಕ ಚಾನಲ್ ಮಾಡಿದ್ರು. ಅವರು ಹಾಡುಗಳು ಬರೆದಿದ್ರು ಅಷ್ಟೇ, ಸತ್ಯ ಏನೋ ಹಾಡುಗಳು ಬರೆದಿದ್ರು. ಆ ಹಾಡಲ್ಲಿ ಇದೆ, ಅರಿದು ಅರಿದು ಮಾನಿಡನಾಯಿ ಪಿರತ್ತಲರಿದು. ಅಂದರೆ ತಮಿಳಲ್ಲಿ ಏನಂದರೆ, to be born as a human is rarest of rarest. ಅಷ್ಟೊಂದು ರ್ಯಾರಾಗಿ ನಾವು ಹುಟ್ಟಿದ್ರು ಈ ಶರೀರ ಚೆನ್ನಾಗಿದೆ ಅಂದ್ರೆ ಅದು ರೇರು. ಆ ಶರೀರ ಚೆನ್ನಾಗಿದೆ ಅಂದ್ರೂ ಅವ್ರು ಓದಿ ಜ್ಞಾನ ತಗೊಂಡಿದ್ರೆ ಅದು ರೇರು. ಹೈಯೆಸ್ಟ್ ರ್ಯಾರ್ ಏನು ಅಂದರೆ, ಈ ಶರೀರ ತಗೊಂಡದ ಮೇಲೆ ನಾವು ಧರ್ಮ, ದಾನ ಧರ್ಮಗಳು, ಧ್ಯಾನ ಮಾಡೋದು ರ್ಯಾರೆಸ್ಟ್ ಆಫ್ ರ್ಯಾರೆಸ್ಟ್ ಅಂತ ಹೇಳ್ತಾರೆ. ಆ ಹಾಡಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಯಾವುದು ವರ್ಸ್ಟು ಅಂತ. ನಾಲ್ಕು ಕ್ವಶನ್ಸ್ ಕೇಳ್ತಾರೆ ಅವರು, ಯಾವುದು ಬೆಸ್ಟು, ಯಾವುದು ಗ್ರೇಟು, ಯಾವುದು ವರ್ಸ್ಟು, ಯಾವುದು ನ್ಯೂ ಅಂತ. ಅದರಲ್ಲಿ ಯಾವುದು ವರ್ಸ್ಟಲ್ಲಿ ತಾಯಾರು ಏನು ಹೇಳ್ತಾರಂದರೆ, ಫಸ್ಟು ವರ್ಸ್ಟ್ ಥಿಂಗ್ ಏನು ಅಂದರೆ ಪಾವರ್ಟಿ. ಅದರಿಂದ ವರ್ಸ್ಟು ಯಂಗ್ ಏಜಲ್ಲಿ ಪಾವರ್ಟಿ ಓ ಅಂತ ಅಂದ್ಕೊಂಡಿದ್ದೀನಿ. ಆ ಮೂರನೇದೊಂದು ಹೇಳಿದ್ರು, ಅದರಿಂದ ವರ್ಸ್ಟ್ ಏನು ಅಂದರೆ ಒಂಚೂರು ಪ್ರೀತಿ ಇಲ್ಲರವ್ರಿಗೆ ನಾವು ಆ ಮನೆಯಲ್ಲಿ ನಾವು ಹುಟ್ಟಿದ್ರೆ ಇರೋದಲ್ಲಿ ಅದು ವರ್ಸ್ಟು. ಅದರಿಂದ ವರ್ಸ್ಟ್ ಏನು ಅಂದರೆ, ಯಾರೊಬ್ಬರಿಗೆ ಪ್ರೀತಿ ಇಲ್ವೋ ಅವರು ಮಾಡಿರೋ ಊಟ ಮಾಡೋದು ಇರೋದಲ್ಲೇ the worst ಅಂತ ಹೇಳಿದ್ರು. ಪಾವರ್ಟಿಯಿಂದ, ಯಂಗ್ ಏಜ್ ಪಾವರ್ಟಿಯಿಂದ ಆ ಮನೆಯಲ್ಲಿ ಹುಟ್ಟೋದಲ್ಲ, ಯಾರಿಗೆ ಒಂದು ಆ ಲೇಡಿಗೆ ಆ ಪ್ರೀತಿ ಅಂತ ಇಲ್ವೋ ಅವ್ರ ಕೈಯಲ್ಲಿ ನಾವು ತಿನ್ನೋದು ಊಟ is the worst ಅಂತ. ಎಷ್ಟೊಂದು ಜ್ಞಾನ ನೋಡಿ, ಎಲ್ಲರ ಹತ್ರ ಕಲಿಬೇಕು. ಎಲ್ಲ ಭಾಷೆಗಳೆಲ್ಲ ಯಾರ್ಯಾರಿದಾರೋ ಆ ಜ್ಞಾನವನ್ನು ಹುಡುಕ್ತಾ ಇರ್ಬೇಕು ನಾವು. ಆ ಪ್ರೀತಿ ಯಾರಿಗಿಲ್ವೋ ಅಲ್ಲಿ ಅವರು ಮಾಡಿರೋದು ಊಟ ನಾವು ತಗೊಂಡಿದ್ರೆ this is the worst in the earth ಅಂತ ಅಮ್ಮಯ್ಯಾರವರು ಹೇಳಿ. ನೋಡಿ ಎಷ್ಟು ಜ್ಞಾನ ಇದೆ. ಸೊ ಕಲಿಬೇಕಷ್ಟೇ, ನಾವು ಸ್ಟೂಡೆಂಟ್ಸ್ ಆಫ್ the earth. ನಾನು ಇಪ್ಪತ್ತು ವರ್ಷ ಪಿ ಎಸ್ ಎಸ್ ಎಮ್ ಅಲ್ಲಿದ್ದೀನಿ, ಅದಕ್ಕೆ ಮುಂಚೆನೇ ಐದು ವರ್ಷದಿಂದ ಸ್ಪಿರಿಚುವಲ್ ಪಾತಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ನಾನು ನಾನು ಯಾರು ಅಂದರೆ ನಾನು ಸ್ಟೂಡೆಂಟ್ ಅಂತ ಹೇಳ್ತೀನಿ ಅಷ್ಟೆ. ಇಲ್ಲಿ ಹಾಕೋಬೋದು ಮಾಸ್ಟರು, ಮೆಡಿಟೇಷನ್ ಕೋಚ್, ಏನಾದ್ರು ಎನ್ಲೈಟನ್ಮೆಂಟ್ ಅಲ್ಲ. ಒಳಗೆ ನನ್ನನ್ನು ಕೇಳಿದರೆ I am a student. ಯಾಕೆ ನನಗೆ ಲರ್ನಿಂಗ್ ಸ್ಟಾಪ್ ಆಗಬಾರದು? ಲರ್ನಿಂಗ್ ಯಾವಾಗ ಸ್ಟಾಪ್ ಆಗುತ್ತೋ ಅಲ್ಲೇ ಗ್ರೋತ್ ಸ್ಟಾಪ್ ಆಗುತ್ತೆ. ನಾವು ಗ್ರೋ ಆಗೋಕ್ಕೆ ಬಂದಿದ್ದೀವಿ, ಅನುಭವಗಳಿಗೋಸ್ಕರ ಬಂದಿದ್ದೀವಿ. ಅನುಭವ ಪ್ರತಿ ದಿವಸ, ಪ್ರತಿ ಕ್ಷಣ, ಪ್ರತಿಯೊಬ್ಬರ ಹತ್ರ ಹೆಚ್ಚಾಗ್ತಾ ಇರಬೇಕು. ಯಾರು ಏನು ಮಾತಾಡ್ತಾರೋ, ಯಾರು ನಮ್ಮ ಬಗ್ಗೆ ಏನು ಅನ್ಕೊಂತಾರೋ ಅಂತ ನೀವು ಆ ಭಾವನೆ ಒಳಗೆ ಹೋಗ್ಬಾರ್ದು. ಕಲಿತಾ ಇರ್ತೀನಿ, ಇನ್ನೂ ಚೆನ್ನಾಗಿ ನಾನು ಕಲಿಬೇಕಂದ್ರೆ ನನಗೆ ಏನು ಗೊತ್ತೋ ಅದು ಶೇರ್ ಮಾಡ್ತಾ ಇದ್ದೀನಿ. ಅವಾಗ ಮಲ್ಟಿಪಲ್ ವ್ಯೂಸ್ ಅನ್ನೋದು ಬರುತ್ತೆ, ಎಕ್ಸಾಂಪಲ್ಸ್ ಬರುತ್ತೆ. ಒಂದೇ ಕಾನ್ಸೆಪ್ಟ್ ಹತ್ತು ಜನಕ್ಕೆ ಹೇಳಿ ನಿಮಗೇ ಗೊತ್ತಾಗುತ್ತೆ. ಒಬ್ಬರಿಗೆ ಹತ್ರ ನೀವು ಜಾಸ್ತಿ ಎಕ್ಸಾಂಪಲ್ಸ್ ಹೇಳ್ತೀರಿ, ಇನ್ನೊರ ಹತ್ರ ಇನ್ನೊರೊಬ್ಬರ ಹತ್ರ ಬೇರೆ ಥರ ಹೇಳ್ತೀರಿ. ಯಾಕೆ? ಸಬ್ಜೆಕ್ಟ್ ಒಂದೇ, ನೀವು ಡೆಲಿವರಿ ಮಾಡೋ ಟೈಮು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೋ ಆ ಟೈಮು, ಆ ವೆರೈಟಿ, ಆ ಒಂದು ಸ್ಟೈಲ್ ಆಟೋಮೆಟಿಕ್ಕಾಗಿ ಚಾನಲ್ ಆಗುತ್ತೆ. ಆವಾಗ you will start channeling. ಈ ಹಾಡು ಇದೆ ಅಂತ ಗೊತ್ತು, ಬಟ್ ಆ ಹಾಡು ಒಳಗೆ ಧ್ಯಾನ ಮತ್ತೆ ಸೇವೆ ಇದು ಅನ್ನೋದು ನಾನು ಅಬ್ಸರ್ವ್ ಮಾಡಿಲ್ಲ ಇಷ್ಟು ವರ್ಷ. ಬಟ್ ನಿನ್ನೆ ಆ ಹಾಡು ಬಂದಿದೆ, ಆವಾಗ ನಾನು ಒಳಗೆ ಹೋಗಿ ನೋಡಿದರೆ the rarest of rarest ಏನು ಅಂದರೆ ಧ್ಯಾನ ಮಾಡಿ ಧರ್ಮ ಮಾಡೋವ್ರಿಗೆ is rarest of rarest. And worst of worst ಏನಂದರೆ ಒಂಚೂರು ಪ್ರೀತಿ ಇಲ್ಲದ ಒಬ್ಬರ ಕೈಯಲ್ಲಿ ಊಟ ತಿನ್ನೋದಂತ. ಇದು ನನ್ನ ಎರಡು ಲರ್ನಿಂಗ್ಸ್ ನಿನ್ನೆ. ಎಷ್ಟು ಚೆನ್ನಾಗಿದೆ, ಸಾಕು, ಆ ಎರಡು ಸ್ಯಾಟಿಸ್ಫೈ ಆಗಿದ್ದೀನಿ. ನನ್ನ ಚಾಲೆಂಜಲ್ಲಿ ಈ ಎರಡು ಪಾಯಿಂಟ್ಸ್ ಕಲಿತಿದ್ದೀನಿ ಅಷ್ಟು. ಒಂದು ನ್ಯೂ ಪಾಯಿಂಟ್ ಇರ್ಬೋದು, ಇಲ್ಲಾಂದರೆ remembering the old point. The biggest community there are eighty percent walk-ins is Pyramid Society ಅಂದರೆ ಪತ್ರೀಜಿ. ಕರೆಕ್ಟೇ. ನಾನು ಪ್ರತಿಯೊಬ್ಬರು ನೋಡ್ತಾ ಇರ್ತೀನಿ, ಯಾರು ಇವರು ಯಾರು ಅವರು ಅಂತ, ಮುಂಜನ್ಮದಲ್ಲಿ ಇವರು ಯಾರು, ಯಾವ ವಾಕಿನ್ ಆಗಿದೆ ಅಂತ ಒಂದೊಂದು ಸತಿ ಬರುತ್ತೆ, ಅವ್ರಿಗೆ ಹೇಳ್ತಾ ಇರ್ತೀನಿ. ನಾವು ಯಾರು ಅಂತ ನಾವು ತಿಳ್ಸ್ಕೋಬೇಕು. ಆ ಒಂದು ರಿಯಲೈಸೇಷನ್ ನಮ್ಗೆ ಬಂದ್ರೇ ನಾವು ಜೀವನವನ್ನು ನೋಡೋ ವಿಧಾನನೇ ಚೇಂಜ್ ಆಗ. ಪಾತಲ್ಲಿ ಇರಬೇಕು, ಕಮ್ಯುನಿಟಿಯಲ್ಲಿ, ಗ್ರೂಪ್ ಮೆಡಿಟೇಷನಲ್ಲಿ ಇರಬೇಕು. ಇಲ್ಲ ನಾನು ಒಬ್ಬನೇ ಏನೋ ಮಾಡ್ಕೊಳ್ತಾ ಹೋಗ್ತೀನಿ ಅಂದರೆ ಸ್ವಲ್ಪ ರಿಸ್ಕ್ ಇದೆ. ಯಾಕೆಂದರೆ ನಿಮ್ಮ ಮೈಂಡು, ನಿಮಗೆ ಬರೋ ಕ್ರೌಡು ನಿಮ್ಮನ್ನು ಡೈವರ್ಟ್ ಮಾಡುತ್ತೆ. ಸತ್ಯ ಏನೋ ಅದರ ಜೊತೆ ಇರಬೇಕು. ಸತ್ಯ ಯಾರಿಗೂ ಗೊತ್ತೋ ಆ ಜನ ಜೊತೆ ನಾವು.